ಏಪ್ರಿಲ್ 21, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ಜ್ಯೂಸ್ ಟೊಮಾಟೊ ಒಂದು 50-55 ಆಗಿದೆ. ನಾಟಿ ಒಂದು ಸ್ವಲ್ಪ ಸುಮಾರಾಗಿರೋದು 70 ರೂಪಾಯಿಂದ 80, 100 ರೂಪಾಯಿ ಇದೆ. ಮೀಡಿಯಂ ಸ್ವಲ್ಪ ಪೊಸಿಷನ್ ಚೇಂಜ್ ಆಗ್ತಾ ಇದೆ. ಇನ್ನು ಸ್ವಲ್ಪ ಸೆಕೆಂಡ್ ಕ್ವಾಲಿಟಿ ಬಂದು 100ರಿಂದ 120, 150ವರೆಗೂ ಆಗಿದೆ. ಫೈನ್ ಕ್ವಾಲಿಟಿ ಬಂದು 150ರಿಂದ 180, 200 ರೂಪಾಯಿ ರೇಂಜ್ ಆಗಿದೆ.
120, 130, 135, 140, 145, 150, 160, 165, 120, 125, 180 ರೂಪಾಯಿ, 180, 80, 80 ರೂಪಾಯಿ.
ಸೀಡು 60 ರೂಪಾಯಿ ಜ್ಯೂಸ್ ಆಗಿದೆ. ಫೈನ್ ಕ್ವಾಲಿಟಿ ಒಂದು ಸೆಕೆಂಡ್ ಕ್ವಾಲಿಟಿ ಬಂದು 150 ರೂಪಾಯಿ ಟಾಪ್ ಆಗಿದೆ. ಫೈನ್ ಕ್ವಾಲಿಟಿ ಬಂದು 200 ರೂಪಾಯಿ ಆಗಿದೆ. ಮಾಲು ಕ್ವಾಲಿಟಿ ತುಂಬಾ ಕಡಿಮೆ ಬರ್ತಾ ಇದೆ.
500, 500, 115, 115, 120, 125, 130, 135, 140, 150, 155, 160 ರೂಪಾಯಿ, 65, 70 ರೂಪಾಯಿ, 175, 180 ರೂಪಾಯಿ, 190, 190, 90, 90 ರೂಪಾಯಿ, 190 ರೂಪಾಯಿ.
ಕ್ವಾಲಿಟಿ ಬಂದ್ರೆ ಒಂದ್ ಸ್ವಲ್ಪ 1ನೇ ತಾರೀಕು ಮೇಲೆ ಎಲ್ಲ ಬೆಲೆಗಳು ಹೋಗುತ್ತೆ, ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹೆವಿ ಬೆಲೆಗಳು ಹೋಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ, ಒಂದ್ ರೇಂಜಲ್ಲಿ ಹೋಗ್ಬೋದು. ಇದರಿಂದ ರೈತರು ಏನೀಗ ತೋಟಗಳಲ್ಲಿ ಕ್ವಾಲಿಟಿ ಮೇಂಟೈನ್ ಮಾಡಿ ಬೆಳೆಗಳನ್ನ ಸ್ವಲ್ಪ ಕ್ಲೀನಾಗಿ ನೋಡ್ಕೊಳ್ಳಿ. 1ನೇ ತಾರೀಕು ಮೇಲೆ ಸ್ವಲ್ಪ ನಡೆಯುವಂತ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ ಅಂತ ರೈತರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.